ಕನಕದಾಸರು ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಕನಕದಾಸರು ಬದುಕಿ ಬಂದಂತಹ ರೀತಿ, ಅವರು ಈ ನಾಡಿಗೆ ಕೊಟ್ಟಂತಹ ಹಲವಾರು ವಿಚಾರಗಳು ಅದು ಎಲ್ಲರ ಮನಗಳಲ್ಲಿ ಮನಸ್ಸುಗಳಲ್ಲಿ ನೆಲೆಸಿದ್ದಾರೆ ಅಂತ ಹೇಳುವಂಥದ್ದು ಈ ಸಮಾಜಕ್ಕೆ ಅವರು ಕೊಟ್ಟಂತಹ ಕೊಡುಗೆ ಅಪಾರ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ. ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ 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 ಅಂತ ಹೇಳಿದಂತಹ ಮಹಾನ್ ದಾರ್ಶನಿಕ ಕನಕದಾಸರು. ಕನಕದಾಸರು ಕೊಟ್ಟಂತಹ ಕೀರ್ತನೆಗಳು ನಮಗೂ ನಿಮಗೂ ಬಹಳಷ್ಟು ಸ್ಫೂರ್ತಿಯಾಗಬೇಕು ಅಂತ ಹೇಳಿ ನನ್ನ ಅಭಿಮತ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನಾಡಿನ ಮುಖ್ಯಮಂತ್ರಿಗಳು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಸಿದ್ದರಾಮಯ್ಯನವರು ಹಾಕಿಕೊಟ್ಟ ಮಾರ್ಗದಿಂದಾಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆ ತಾಲೂಕುಗಳಲ್ಲಿ ನಾವು ಕನಕದಾಸರ ಜಯಂತಿಗಳನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇಡೀ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಒಂದು ಉತ್ತಮವಾದ ಸರ್ಕಾರವನ್ನ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಕೊಟ್ಟಿದೆ. ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರುವ ಮುಂಚೆ ಐದು ಮಹತ್ವಾಕಾಂಕ್ಷಿ ಯೋಜನೆಗಳನ್ನ ಕೊಡ್ತೀವಿ ಅಂತ ತಮ್ಮ ಮ್ಯಾನಿಫೆಸ್ಟೋಲ್ಲಿ ಹೇಳಿದ್ರು. ಆ ಮ್ಯಾನಿಫೆಸ್ಟೋಲ್ಲಿ ಹೇಳಿದಂತಹ ಐದು ಕಾರ್ಯಕ್ರಮಗಳನ್ನ ಇವತ್ತು ಈ ನಾಡಿನ ಜನತೆಗೆ ಕೊಟ್ಟಂತಹ ಶ್ರೇಷ್ಠತೆ, ಆ ಒಂದು ಕೊಡುಗೆ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಸೇರ್ತದೆ. ಈ ರಾಜ್ಯದಲ್ಲಿರುವಂತಹ ಮನೆ ಯಜಮಾನಿಗೆ ಎರಡ್ ಸಾವಿರ ರೂಪಾಯಿ, ಇಡೀ ರಾಜ್ಯದಲ್ಲಿನ ಇನ್ನೂರು ಯೂನಿಟ್ ವರೆಗಿನ ಕರೆಂಟ್ ಫ್ರೀ, ಅಕ್ಕಿ ಐದು ಕೆಜಿ ಫ್ರೀ, ಅಕ್ಕಿ ಐದು ಕೆಜಿ ಹಣ ಫ್ರೀ. ಇಡೀ ರಾಜ್ಯದ ಹೆಣ್ಣು ಮಕ್ಕಳು ರಾಜ್ಯದ ಯಾವುದೇ ಭಾಗಗಳಲ್ಲಿ ಓಡಾಡಬೇಕು ಅಂದ್ರೆ ಬಸ್ ಫ್ರೀ. ಡಿಗ್ರಿ ಮತ್ತೆ ಡಿಪ್ಲೊಮಾ ಓದಂತಹ ಮಕ್ಕಳಿಗೆ ಒಂದೂವರೆ ಸಾವಿರ ಮತ್ತು ಮೂರು ಸಾವಿರ ರೂಪಾಯಿ. ಈ ಮಹತ್ವಾಕಾಂಕ್ಷಿ ಯೋಜನೆಗಳಿಗೆ ಕರ್ನಾಟಕ ಸರ್ಕಾರ ಸುಮಾರು ಐವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಒಂದು ವರ್ಷಕ್ಕೆ ಖರ್ಚು ಮಾಡ್ತಾ ಇದೆ. ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಅಲ್ಲದೆ ಆಗಿದ್ರೆ ಬೇರೆ ಯಾರೇ ಮುಖ್ಯಮಂತ್ರಿ ಆಗಿದ್ರೂ ಈ ಯೋಜನೆಗಳನ್ನ ಕೊಡಕ್ಕಾಗ್ತಾ ಇರ್ಲಿಲ್ಲ. ಸಿದ್ದರಾಮಯ್ಯನವರು ಮೊದಲನೇ ಬಾರಿಗೆ ಹಣಕಾಸು ಸಚಿವನಾದಾಗ ಬಹಳಷ್ಟು ಜನ ಕುಹುಕ ಆಡಿದ್ರಂತೆ. ಕುರಿಗಳನ್ನೇ ಇಡ್ಸಕ್ಕಾಗ್ದಿರುವಂತ ಕುರುಬರು ಈ ರಾಜ್ಯಕ್ಕೆ ಏನ್ ಬಜೆಟ್ ಕೊಡ್ತಾರೆ ಅಂತ. ಇವತ್ತು ಅದೇ ಜನ ಇವತ್ತು ಸಿದ್ದರಾಮಯ್ಯನವ್ರ ಮುಂದೆ, ಒಬ್ಬ ಕುರುಬ ಮುಖ್ಯಮಂತ್ರಿ ಮುಂದೆ ಕೈ ಕಟ್ಟಿ ನಿಂತ್ಕೊಳ್ಳುವಂತ ಪರಿಸ್ಥಿತಿ ಇವತ್ತು ಬಂದಿದೆ. ಸಮ ಸಮಾಜ ಸೃಷ್ಟಿ. ಈ ದೇಶದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಪ್ರಜೆ, ಈ ರಾಜ್ಯದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಪ್ರಜೆ ಎಲ್ಲರೂ ಸಮ. ಅವನು ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಯಾವುದೇ ಜಾತಿ ಜನಾಂಗದ ವ್ಯಕ್ತಿ ಆದ್ರೇನು ನಾವೆಲ್ಲ ಭಾರತೀಯರು ಅಂತ ಹೇಳುವಂಥದ್ದು ಬಸವಣ್ಣವ್ರು ಹೇಳಿದ್ರು ಹನ್ನೆರಡನೇ ಶತಮಾನದಲ್ಲಿ. ಅದನ್ನೇ ಹದಿನಾಲ್ಕನೇ ಶತಮಾನದಲ್ಲಿ ಕನಕದಾಸರು ಹೇಳಿದ್ದು. ಹತ್ತೊಂಬತ್ತನೇ ಶತಮಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದು. ಇವತ್ತು ಅದೇ ಧ್ಯೇಯಗಳನ್ನ ಇಟ್ಕೊಂಡು ಈ ನಾಡಿನ ಪ್ರತಿಯೊಬ್ಬ ವ್ಯಕ್ತಿ ನಾವೆಲ್ಲರೂ ಒಂದೇ ಅಂತ ಹೇಳಿ ತನ್ನ ಆಡಳಿತದಲ್ಲಿ ಇವತ್ತು ಅನ್ವಯ ಮಾಡಿಕೊಂಡು ಅದನ್ನ ಇಡೀ ಜನಕ್ಕೆ ಆ ಒಂದು ಶಕ್ತಿಯನ್ನು ಕೊಟ್ಟಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ನಾವು ಸಿದ್ದರಾಮಯ್ಯನವ್ರನ್ನ ಬಹಳಷ್ಟು ಜನ ಈಗಳಿತಾರೆ, ಒಂದು ಜಾತಿಗೆ ಸೇರಿದಂತ ವ್ಯಕ್ತಿ, ಒಂದು ಕೋಮಿಗೆ ಸೇರಿದಂತ ವ್ಯಕ್ತಿ, ಅದೆಲ್ಲ ವಿರೋಧ ಪಕ್ಷದವರು ಮಾಡುವಂತಹ ಕುಹಕ ಟೀಕೆ. ಇದು ನಿಮ್ಗೆಲ್ಲ ಗೊತ್ತಾಯ್ತು ತಾನೆ? ಗೊತ್ತಾಯ್ತಾ ಇಲ್ಲೋ? ಇದನ್ನ ಗೊತ್ತಿಲ್ಲ ಅಂದ್ರೆ ಎದ್ದೋಗ್ಬೋದು. ಆದ್ರಿಂದ ಈಗ ನಾನು ಒಂದ್ಸರಿ ಎಂ ಎಲ್ ಎ, ಎರಡು ಸರಿ ಎಂ ಎಲ್ ಎ, ಒಂದ್ಸರಿ ಎಂ ಎಲ್ ಸಿ ಆದೆ. ನನಗೆ ಸಹಾಯ ಮಾಡಿದ್ರು ಸಿದ್ದರಾಮಯ್ಯನವರು. ವರ್ತೂರ್ ಪ್ರಕಾಶ್ ಅವರು ಕೋಲಾರದಲ್ಲಿ ಎಂ ಎಲ್ ಎ ಆಗಿದ್ರು, ಸಹಾಯ ಮಾಡಿದ್ರು ಸಿದ್ದರಾಮಯ್ಯನವರು.
Kothur Manju M L A ಆದ್ರು ಸಹಾಯ ಮಾಡಿದವರು ಸಿದ್ದರಾಮಯ್ಯ. ನಮ್ಮ Anil Kumar M L A ಆದ್ರು ಸಹಾಯ ಮಾಡಿದವರು ಸಿದ್ದರಾಮಯ್ಯ. ಮುಂಚೆ ಕೆ ಎಚ್ ಮುನಿಯಪ್ಪನವರು ಇಲ್ಲಿ ಎಂ ಪಿ ಆಗಿದ್ರು, ಸಹಾಯ ಮಾಡಿದ್ದು ಸಿದ್ದರಾಮಯ್ಯ. ಬರೀ ಒಂದು ಜಾತಿಗೆ ಸೀಮಿತವಾದ ವ್ಯಕ್ತಿ ಅಲ್ಲ ಸಿದ್ದರಾಮಯ್ಯ. ಇವತ್ತು ಹಲವಾರು ಜಾತಿ ಜನಾಂಗಗಳ ಜೊತೆ ಇಟ್ಕೊಂಡು ಕೋಲಾರದವರೇ ಆದ ನಜೀರ್ ಅಹಮದ್ ಅವ್ರನ್ನ ರಾಜಕೀಯ ಕಾರ್ಯದರ್ಶಿಯನ್ನಾಗಿ ಮಾಡಿದ್ದಾರೆ, ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟು. ಇದು ಮಾಡಿದವರು ಸಿದ್ದರಾಮಯ್ಯ. ಆದ್ರಿಂದ ಪ್ರಭಾಕರ್ ನಿಮ್ಮೂರೇ ಬಿಡಪ್ಪ, ಈ ಊರಿನ ಮಗ, ಕೋಲಾರದ ಹೆಮ್ಮೆಯ ಪುತ್ರ ಪ್ರಭಾಕರ್ ಅವ್ರನ್ನ ಸಹ. ನಿಮ್ಗೆ ಇನ್ನೊಂದು ವಿಚಾರ ಗೊತ್ತಾ ನಿಮ್ಗೆ? ಮುಖ್ಯಮಂತ್ರಿಗಳಾದ್ಮೇಲೆ ಕ್ಯಾಬಿನೆಟ್ ಮಿನಿಸ್ಟರ್ಗಳು ಆಗಿರ್ಲಿಲ್ಲ. ಎರಡೇ ಪ್ರಮಾಣ ವಚನ ಪ್ರಭಾಕರ್ ತಗೊಂಡಿದ್ದು ಕ್ಯಾಬಿನೆಟ್ ದರ್ಜೆ ಮುಖ್ಯಮಂತ್ರಿಗಳ ಪತ್ರಿಕಾ ಕಾರ್ಯದರ್ಶಿಯಾಗಿ. ಆದ್ರಿಂದ ನಾನು ಇಷ್ಟೇನೆ ಹೇಳಕ್ ಬಯಸ್ತೀನಿ, ಇಷ್ಟೇನೆ ಹೇಳಕ್ ಬಯಸ್ತೀನಿ, ಕುರುಬ ಸಮಾಜ ಅಂದ್ರೆ ನಾವು ಹಾಲ್ಮತಸ್ಥರು, ಹಾಲ್ಮತಸ್ಥರು ಅಂದ್ರೆ ಹಾಲಿನಷ್ಟೇ ಬಿಳುಪು, ಹಾಲಿನಷ್ಟೇ ಶುದ್ಧ. ನಮ್ಮಲ್ಲಿ ಮೋಸ ಗೊತ್ತಿಲ್ಲ. ಈ ನಾನಾಗ್ಲಿ, ಈ ವರ್ತೂರ್ ಪ್ರಕಾಶ್ನಾಗ್ಲಿ, ನಾವೇನಾದ್ರೂ ಸ್ವಲ್ಪ ಜೋರಾಗಿ ಮಾತಾಡ್ಬಿಟ್ರೆ ನೀವು ತಪ್ಪಾಗಿ ತಿಳ್ಕೊಬೇಕಾಗಿಲ್ಲ. ಅಂದ್ರೆ ನಮ್ಮಲ್ಲಿ ಮೋಸ ಇಲ್ಲ ಅಂತ ಅರ್ಥ. ಅದು ನಮ್ಗೆ ಮೋಸ ಹೇಳ್ಕೊಟ್ಟಿಲ್ಲ, ಇನ್ನೊಬ್ಬರಿಗೆ ಚಾಕು ಹಾಕುವಂತದ್ದು ಹೇಳ್ಕೊಟ್ಟಿಲ್ಲ, ಹಿಂದೆ ಒಂದು ಮುಂದೆ ಒಂದು ಮಾಡ್ರಿ ಅಂತ ನಮ್ಗೆ ಹೇಳ್ಕೊಟ್ಟಿಲ್ಲ. ನಮ್ಮ ಕುಲಗುರುಗಳು ರೇವಣ ಸಿದ್ದೇಶ್ವರ. ಆದ್ರಿಂದ ನಾನು ಈ ಸಂದರ್ಭವನ್ನ ಬಳಸ್ಕೊಂಡು ರಾಜ್ಯ ಸರ್ಕಾರ ಏನ್ ಮಾಡಿದೆ, ಸಿದ್ದರಾಮಯ್ಯನವ್ರು ಏನ್ ಮಾಡಿದ್ದಾರೆ, ನಾನು ಕಾಂಗ್ರೆಸ್ ಸರ್ಕಾರದ ಸಚಿವನಾಗಿ ನಿಮ್ಗೆ ಹೇಳ್ತಾ ಇಲ್ಲ. ನಿಜವಾಗಿ ಏನು ಈ ರಾಜ್ಯಕ್ಕೆ ಸಿದ್ದರಾಮಯ್ಯನವರ ಕೊಡುಗೆ ಏನಿದೆ ಅದನ್ನ ನಿಮ್ಗೆಲ್ಲ ಹೇಳುವಂತ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೀನಿ. ಮುಂದಿನ ದಿವಸಗಳಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಇನ್ನೂ ಅತಿ ಹೆಚ್ಚಿನ ಕೆಲಸಗಳ ನಿಮ್ಮ ಇಡೀ ಜಿಲ್ಲೆ ನಿಮ್ಮ ಇಡೀ ಜಿಲ್ಲೆ ಡೆವಲಪ್ಮೆಂಟ್ ಆಗಬೇಕು ಅಂದ್ರೆ ಜಾತಿ ಪಕ್ಷ ಇಲ್ಲ. ನಿಮ್ಮ ಕ್ಷೇತ್ರದ ಎಂ ಎಲ್ ಎ ಆಗಿ ಮಂಜುನಾಥ್ ಇದ್ದಾರೆ, ನಿಮ್ಮ ಲೋಕಸಭಾ ಕ್ಷೇತ್ರದ ಎಂ ಪಿ ಆಗಿ ಮಲ್ಲೇಶ್ ಬಾಬು ಅವರಿದ್ದಾರೆ, ನಿಮ್ಮ ಮಾಜಿ ಸಚಿವರಾದ ವರ್ತೂರ್ ಪ್ರಕಾಶ್ ಇದ್ದಾರೆ, ಇಂಚರ ಗೋವಿಂದರಾಜ್ ಇದ್ದಾರೆ, ನಮ್ಮ ಅನಿಲ್ ಕುಮಾರ್ ಇದ್ದಾರೆ. ನಾವೆಲ್ಲರೂ ಸೇರಿ ಕೋಲಾರ ಕ್ಷೇತ್ರವನ್ನ, ಕೋಲಾರ ಜಿಲ್ಲೆಯನ್ನ ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಒಂದೇ ಒಂದು ಮಾತು ನಾನು ನನ್ನ ಮನದಾಳದಿಂದ ಹೇಳ್ತಾ ಇರೋದು, ಇಡೀ ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ನಗರದಲ್ಲಿ ಇವತ್ತು ಮುಸ್ಲಿಮರು, ಶೆಡ್ಯೂಲ್ ಕಾಸ್ಟು ಇವರೆಲ್ಲ ನಾವು ಜಾಸ್ತಿ ಸಂಖ್ಯೆಯಲ್ಲಿದ್ದೀರಿ, ಒಕ್ಕಲಿಗರು ಎಲ್ಲ ಇದ್ದಾರೆ. ಎಲ್ಲರೊಟ್ಟಿಗೆ ನೀವು ಅಣ್ಣ ತಮ್ಮಂದ್ರ ತರ ಜೀವನ ಮಾಡ್ಬೇಕು. ಎಲ್ರೂ ನಮ್ಮವರೇ ಅಂತ ತಿಳ್ಕೋಬೇಕು. ಅವ್ರು ಏನಾದ್ರೂ ತಿಳ್ಕೊಳ್ಳಿ, ಆದ್ರೆ ನಾವು ನಮ್ಮ ಹಿರಿಯರು ಕನಕದಾಸರು ಏನು ನಮ್ಗೆ ಹಾದಿ ಹಾಕೊಟ್ಟಿದ್ರು ಆ ಹಾದಿಯಲ್ಲಿ ನಾವು ನಡಿಬೇಕು ಅನ್ನೋದಷ್ಟೇ ನನ್ನ ಒಂದು ಅಭಿಮತ. ನಿಮ್ಗೆ ಯಾವುದೇ ಕೆಲಸಗಳಿದ್ರೆ ಮಾಡ್ಲಿಕ್ಕೆ ನಾನು ಸದಾ ಸಿದ್ಧ ಇರ್ತೀನಿ. ಮತ್ತೆ ಎರಡು ಕೋಟಿ ರೂಪಾಯಿ ನಿಮ್ಮ ಹಾಸ್ಟೆಲ್ಗೆ ಈಗಾಗಲೇ ಈ ವರ್ಷ ಮಂಜೂರು ಮಾಡಿ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳು ಹತ್ರ ನಾನೇ ರಿಕ್ವೆಸ್ಟ್ ಮಾಡಿ ಎರಡು ಕೋಟಿ ಐವತ್ತು ಲಕ್ಷ ಬಂದೈತೆ, ಬಟ್ ಎರಡು ಕೋಟಿ ಸ್ಯಾಂಕ್ಷನ್ ಆಗೈತೆ. ಇನ್ನೂ ಎಷ್ಟೇ ದುಡ್ಡು ಬೇಕಾದ್ರೂ ಆ ದುಡ್ಡು ಕೊಡ್ಲಿಕ್ಕೆ ನಮ್ಮ ಸರ್ಕಾರ ಸಿದ್ಧ ಇದೆ. ಆ ಕೆಲಸಗಳನ್ನ ನಾನು ಮಾಡ್ತೀನಿ. ಎಲ್ ಸಿ ಎಂ ಪಿ ಯಾರಿದ್ದಾರೆ ಅವ್ರ ಹತ್ರ ಸ್ವಲ್ಪ ದುಡ್ಡು ತಗೊಳ್ಳಿ. ಮಲ್ಲೇಶ್ ಬಾಬು ಅವರೇ ಸ್ವಲ್ಪ ಹಾಕೊಡ್ರಿ, ಎಲ್ಲ ಎಂ ಪಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಎಲ್ಲ ಕೊಡ್ರಿ ಅಂತ ಹೇಳ್ತಾ ಇದ್ದೀನಿ. ಅನಿಲ್ ಕೊಟ್ಟವ್ರೆ, ಮಂಜು ಕೊಟ್ಟವ್ರೆ, ಎಂ ಪಿ ಅವ್ರು ಕೊಡ್ರಿ. ಇಂಚಾರ ಅವ್ರು ಅವ್ರೇನ್ ನಿಮ್ ಜೊತೆಲೇ ಇರ್ತಾರೆ, ಅವ್ರು ಕೊಡ್ತಾರೆ, ನಾನೇನ್ ಬೇಕಾಗಿಲ್ಲ, ಅವರು ನಿಮ್ಮೂರವರೇ. ಮುಂದಿನ ದಿವಸಗಳಲ್ಲಿ ನಿಮ್ಮ ಯಾವುದೇ ಕೆಲಸಗಳಿಗೆ ಜಿಲ್ಲಾಡಳಿತ ಅದು ಸ್ಪಂದಿಸ್ತೈತೆ. ಮತ್ತೆ ಹೊಸ ಕಟ್ಟಡ ನಾನು ಎಂ ಎಲ್ ಎ ಕೇಳ್ತಾ ಇದ್ದೆ, ಮತ್ತೆ ಒಂದು ಹತ್ತು ಕೋಟಿ ಎಲ್ಲ ಮಂಜು ಇದು ಕೊಟ್ಟಿದ್ದು, ಒಳಗಡೆ ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ನಿಮ್ಮ ಹಾಸ್ಪಿಟ್ಲಿಗೆ ಇದು ಮಾಡ್ಲಿಕ್ಕೆ, ಉನ್ನತೀಕರಣ ಮಾಡ್ಲಿಕ್ಕೆ. ಇವತ್ತು ನೂರು ಕೋಟಿಗೂ ಹೆಚ್ಚು ಹಣವನ್ನ ಕೋಲಾರ ಕ್ಷೇತ್ರಕ್ಕೆ ಕೊಟ್ಟಿರುವಂಥದ್ದು ಸಿದ್ದರಾಮಯ್ಯನವರು. ಮತ್ತೆ ನನ್ನ ಇಲಾಖೆಯಿಂದಲೇ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದೀವಿ. ಅದು ಬಿಟ್ಟು ಮುಖ್ಯಮಂತ್ರಿಗಳು ನೂರು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ ಈ ಒಂದೇ ವರ್ಷದಲ್ಲಿ ಕೋಲಾರ ನಿಮ್ಮ ಕ್ಷೇತ್ರಕ್ಕೆ ಬಂದಿರುವಂತ ಹಣ ನೂರ ಎಪ್ಪತ್ತು ಕೋಟಿ ರೂಪಾಯಿ. ಇದನ್ನೆಲ್ಲ ನೀವು ತಲೆಯಲ್ಲಿ ಇಟ್ಕೋಬೇಕು. ಅಭಿವೃದ್ಧಿಗೆ ಯಾವುದೇ ರಾಜಕಾರಣ ಅಡ್ಡಿ ಆಗ್ಬಾರ್ದು. ನಾನಾಗ್ಲಿ, ಪ್ರಕಾಶ್ ಆಗ್ಲಿ, ಮಂಜು ಆಗ್ಲಿ, ಚುನಾವಣೆಗೆ ಮಾತ್ರ ನಮ್ದು ರಾಜಕೀಯ, ಅದ್ ಬಿಟ್ರೆ ಅಭಿವೃದ್ಧಿಗೆ ನಮ್ಮ ಒತ್ತು. ಇದನ್ನ ತಾವೆಲ್ಲ ಮಂದಟ್ಟು ಮಾಡ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇಷ್ಟೊಂದು ವಿಜೃಂಭಣೆಯಿಂದ ಈ ಕನಕ ದಾಸೋತ್ಸವನ್ನ ಇವತ್ತು ಕೋಲಾರದಲ್ಲಿ ಹಮ್ಮಿಕೊಂಡಿದ್ದೀರಿ. ನಾನು ಈಗಾಗಲೇ ಪ್ರಕಾಶ್ ಕೇಳಿ.